Smoking is injurious to health. ಧೂಮಪಾನ ಆರೋಗ್ಯಕ್ಕೆ ಹಾನಿಕರ ಅನ್ನುವಂತಹ ವಿಷಯ ಎಲ್ರಿಗೂ ತಿಳಿದಿರುವಂತಹ ಸಂಗತಿ. ಆದರೆ ಚಟಕ್ಕೆ ಬಿದ್ದವರು ಅದರಿಂದ ಹೊರಬರುವುದು ತುಂಬಾ ಕಷ್ಟ. ಆದರೆ ಇದೀಗ ಕೇಂದ್ರ ಸರ್ಕಾರ ಧೂಮಪಾನಿಗಳಿಗೆ ಮತ್ತು ತಂಬಾಕು ಉತ್ಪನ್ನ ಮಾಡುವಂಥವರಿಗೆ, ಅದನ್ನು ಬಳಸುವಂಥವರಿಗೆ ಬಜೆಟ್ ದಿನದಿಂದಲೇ ಮರೆಯಲಾಗದಂತಹ ಒಂದು ದೊಡ್ಡ ಶಾಕ್ ಅನ್ನ ನೀಡಿದೆ. ಹೌದು ಜನರೇ, ಆರೋಗ್ಯ ರಕ್ಷಣೆಯ ನಿಟ್ಟಿನಲ್ಲಿ ಸರ್ಕಾರ ಕೆಲ ಮಹತ್ವದ ನಿರ್ಧಾರಗಳನ್ನು, ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಮುಂದಾಗಿದೆ. ಈ ಹೊಸ ನಿಯಮಾವಳಿಗಳಿಂದ ಸಿಗರೇಟ್ ಮತ್ತು ಪಾನ್ ಮಸಾಲ ಪ್ರಿಯರ ಜೇಬಿಗೆ ಕತ್ತರಿ ಬೀಳುವುದು ಖಚಿತವಾಗಿದೆ. ಹಾಗಾದರೆ ಇಂದಿನಿಂದ ಸಿಗರೇಟ್ ಬೆಲೆ ಎಷ್ಟು ಏರಿಕೆ ಆಗುತ್ತೆ ಅನ್ನುವಂಥ ವಿಚಾರ ನಿಮಗೆ ಗೊತ್ತಾ? ಹೊಸ ತೆರಿಗೆ ಪದ್ಧತಿ ಪ್ರಕಾರ ಜಿ ಎಸ್ ಟಿ ಏರಿಕೆ ಆಗಲಿದೆ. ಆರೋಗ್ಯಕ್ಕೆ ಹಾನಿಕರ ವಸ್ತುಗಳ ಮೇಲೆ ತೆರಿಗೆ ನೀತಿಯನ್ನ ಸರ್ಕಾರ ಬದಲಿಸ್ತಾ ಇದೆ. ಈ ಹಿಂದೆ ತಂಬಾಕು ಉತ್ಪನ್ನದ ಮೇಲೆ ಶೇಕಡ ಇಪ್ಪತ್ತೆಂಟರಷ್ಟು ಜಿ ಎಸ್ ಟಿ ವಿಧಿಸಲಾಗಿತ್ತು. ಆದರೆ ಪರಿಷ್ಕೃತ ನಿಯಮಾವಳಿಗಳ ಪ್ರಕಾರ ಇಂದಿನಿಂದ ಗರಿಷ್ಠ ಶೇಕಡ ನಲವತ್ತರಷ್ಟು ತೆರಿಗೆಯನ್ನ ವಿಧಿಸಲಾಗುತ್ತೆ. ಕೇವಲ ಜಿ ಎಸ್ ಟಿ ಹೆಚ್ಚಳ ಮಾಡೋದಷ್ಟೇ ಅಲ್ಲದೆ ಇದರೊಂದಿಗೆ ಹೆಚ್ಚುವರಿ ಅಬಕಾರಿ ಸುಂಕ ಕೂಡ ಏರಿಸಲಾಗುತ್ತೆ ಮತ್ತು ರಾಷ್ಟ್ರೀಯ ಭದ್ರತೆ ಸೆನ್ಸ್ ಅನ್ನು ಕೂಡ ಸೇರಿಸಲಾಗುತ್ತೆ. ಇದರಿಂದಾಗಿ ಒಟ್ಟಾರೆ ತೆರಿಗೆಯ ಹೊರೆ ಭಾರೀ ಪ್ರಮಾಣದಲ್ಲಿ ಏರಿಕೆಯಾಗಲಿದೆ. ಸಿಗರೆಟ್ ಉದ್ದದ ಆಧಾರದ ಮೇಲೆ ತೆರಿಗೆ ನಿರ್ಧಾರ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸಿಗರೆಟ್ಗಳ ಮೇಲೆ ತೆರಿಗೆ ವಿಧಿಸುವುದಕ್ಕೆ ಸರ್ಕಾರವು ಈ ಬಾರಿ ವಿನೂತನ ಮಾದರಿಯನ್ನ ಅನುಸರಿಸಿದೆ. ಹೌದು, ಸಿಗರೆಟ್ನ ಉದ್ದ ಮತ್ತು ಫಿಲ್ಟರ್ನ ಗುಣಮಟ್ಟದ ಆಧಾರದ ಮೇಲೆ ಈ ಬಾರಿ ಟ್ಯಾಕ್ಸ್ ರೇಟ್ ಚೇಂಜ್ ಆಗುತ್ತೆ. ಅದರಂತೆ ಸಣ್ಣ ಗಾತ್ರದ ಸಿಗರೇಟಿನ ಮೇಲೆ ಪ್ರತಿ ಕಡ್ಡಿಗೆ ಸುಮಾರು ಎರಡು ರೂಪಾಯಿಗಳಷ್ಟು ಎಕ್ಸ್ಕ್ಲೂಸಿವ್ ಹೊರೆ ಬೀಳಲಿದೆ. ಪ್ರೀಮಿಯಂ ಅಥವಾ ಹೆಚ್ಚುವರಿ ಉದ್ದವಿರುವಂತಹ ಸಿಗರೇಟ್ನ ಮೇಲೆ ಈ ಹೊರೆ ಪ್ರತಿ ಕಡ್ಡಿಗೆ ಬರೋಬ್ಬರಿ ಎಂಟು ರೂಪಾಯಿಗಳವರೆಗೆ ಏರುವಂತಹ, ಅಂದರೆ ಬೆಲೆ ಏರುವಂತಹ ಸಾಧ್ಯತೆ ಕಂಡುಬರುವಂತಹ ವಿಚಾರ ಈಗ ಬೆಳಕಿಗೆ ಬಂದಿದೆ. ಇದರಿಂದಾಗಿ ಸಿಗರೇಟ್ ಪ್ರಿಯರಿಗೆ ಒಂದು ರೀತಿಯಾದಂತಹ ಶಾಕ್ ವ್ಯಕ್ತವಾಗಿದೆ. ಹಾಗಾದ್ರೆ ಸಿಗರೇಟ್ ಬೆಲೆ ಎಷ್ಟು ಏರಿಕೆ ಆಗುತ್ತೆ ಅನ್ನುವಂತಹ ಅಂದಾಜಿದೆನಾ? ಈ ಹಿಂದೆ ಮಾರುಕಟ್ಟೆಯಲ್ಲಿ ಕೇವಲ ಹದಿನೆಂಟು ರೂಪಾಯಿಗೆ ಸಿಗರೇಟ್ಗಳು ಸಿಗ್ತಾ ಇತ್ತು. ಹೊಸ ತೆರಿಗೆ ನೀತಿಯಿಂದ ಸರಿಸುಮಾರು ಎಪ್ಪತ್ತರಿಂದ ಎಪ್ಪತ್ತೆರಡು ರೂಪಾಯಿಗಳವರೆಗೆ ಏರಿಕೆಯಾಗುವಂತಹ ಸಾಧ್ಯತೆಗಳು ಈಗ ಕಂಡು ಬರ್ತಾ ಇದೆ. ಇನ್ನು ಸಿಗರೇಟ್ ತಯಾರಕ ಕಂಪನಿಗಳು ಸರ್ಕಾರದ ತೆರಿಗೆಯನ್ನ, ಹೊರೆಯನ್ನ ನೇರವಾಗಿ ಗ್ರಾಹಕರ ಮೇಲೆ ವರ್ಗಾಯಿಸ್ತಾ ಇದ್ದಾರೆ, ಅಂದ್ರೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಇದು ಧೂಮಪಾನಿಯರಿಗೆ ಅಕ್ಷರಶಃ ಶಾಕಿಂಗ್ ಸುದ್ದಿಯಾಗಿದೆ.
ಕೇವಲ ಸಿಗರೇಟ್ ಮಾತ್ರವಲ್ಲದೆ ಗುಟ್ಕಾ, ಖೈನಿ, ಜರ್ದಾ, ಪಾನ್ ಮಸಾಲ ಈ ಎಲ್ಲ ವಲಯದಲ್ಲಿಯೂ ಕೂಡ ತೆರಿಗೆ ಇನ್ಕ್ರೀಸ್ ಆಗುತ್ತೆ. ಇದಕ್ಕೂ ಕೂಡ ಕೇಂದ್ರ ಸರ್ಕಾರ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಂಡಿದೆ. ಇನ್ನು ಮುಂದೆ ಫ್ಯಾಕ್ಟರಿ ವೆಚ್ಚವನ್ನು ಪರಿಗಣಿಸದೆ ಉತ್ಪನ್ನನ ಎಂ ಆರ್ ಪಿ ಆಧಾರದ ಮೇಲೆ ತೆರಿಗೆಯನ್ನು ಲೆಕ್ಕ ಹಾಕಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ತೆರಿಗೆ ಕಳ್ಳತನವನ್ನು ತಡೆಯಲು ಉತ್ಪಾದನಾ ಘಟಕಗಳಲ್ಲಿ ಪ್ಯಾಕಿಂಗ್ ಯಂತ್ರಗಳನ್ನು ಬಳಸಿ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಅಳವಡಿಸುವುದು ಕೂಡ ಕಂಪಲ್ಸರಿ ಆಗಿದೆ ಅನ್ನುವಂತಹ ವಿಚಾರ ಈಗ ಬೆಳಕಿಗೆ ಬಂದಿದೆ. ಈ ಕ್ಯಾಮ್ರಾಗಳ ದೃಶ್ಯಾವಳಿಗಳನ್ನು ಅಥವಾ ಫುಟೇಜ್ಗಳನ್ನು ಕನಿಷ್ಠ ಎರಡು ವರ್ಷಗಳ ಕಾಲ ಸುರಕ್ಷಿತವಾಗಿ ಸಂಗ್ರಹ ಮಾಡಿ ಇಡಬೇಕು ಅನ್ನುವಂತಹ ಹೊಸ ರೂಲ್ಸ್ ಈಗ ಎಕ್ಸಿಕ್ಯೂಟ್ ಆಗಿದೆ. ಒಟ್ಟಾರೆಯಾಗಿ ಈ ಎಲ್ಲ ಬದಲಾವಣೆಗಳಿಂದ ಪಾನ್ ಮಸಾಲ ಮತ್ತು ತಂಬಾಕು ಉತ್ಪನ್ನಗಳ ಮೇಲೆ ಒಟ್ಟು ತೆರಿಗೆಯ ಹೊರೆ ಈಗ ಸರಿಸುಮಾರು ಶೇಕಡ ಎಂಬತ್ತೆಂಟರಷ್ಟು ತಲುಪಿದೆ. ಇದು ಅತ್ಯಂತ ಹೆಚ್ಚಿನ ಪ್ರಮಾಣದ ತೆರಿಗೆಯಾಗಿದ್ದು, ಇನ್ನು ಬೆಲೆ ಏರಿಕೆಯಿಂದ ಜನಸಾಮಾನ್ಯರು ಈ ಹಾನಿಕರ ಚಟಗಳಿಂದ ದೂರ ಉಳಿಯಬಹುದು ಅನ್ನುವಂತಹ ಸರ್ಕಾರದ ಲೆಕ್ಕಾಚಾರ ಎಷ್ಟರ ಮಟ್ಟಿಗೆ ಎಕ್ಸಿಕ್ಯೂಟ್ ಆಗುತ್ತೆ, ಸಕ್ಸಸ್ ಆಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ.